ಆಫೀಸರ್ ಅಂತೂ ಮುಖ್ಯಾಧಿಕಾರಿಗಳಂತೂ ವೈಯಕ್ತಿಕವಾಗಿ ಒಳ್ಳೆಯವರೇ ಇರ್ಬೋದು, ಬಟ್ ಜನ ವಿರೋಧಿಯಾಗಿ ಇವತ್ತು ನಡ್ಕೊಳ್ತಾ ಇರೋದನ್ನ ನಾವು ಈ ಸಂದರ್ಭದಲ್ಲಿ ನಾವು ಖಂಡಿಸ್ತಾ ಇದ್ದೀವಿ. ಎಷ್ಟು ಅನುದಾನ ಬಂತು ಬಹಿರಂಗವಾಗಿ ಹೇಳ್ಬೇಕಲ್ವಾ? ಕವಿತಾಳ ಪಟ್ಟಣವನ್ನ ಸ್ವಚ್ಛ ಮಾಡುವಂತ ಜೀವನದ ಅಂಗದವರದು ಅಸ್ತಮಾದರೂ ಕೇಳೋರಿಲ್ಲ.
ಅಖಿಲ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ಕವಿತಾಳ ಪಟ್ಟಣ ಪಂಚಾಯಿತಿಯ ಮುಂದೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಸಂಘದ ರಾಜ್ಯಾಧ್ಯಕ್ಷ ಬಸವಲಿಂಗಪ್ಪ, ಕವಿತಾಳ ಪಟ್ಟಣದ ಐದು ಮತ್ತು ಆರನೇ ವಾರ್ಡಿನಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ವಾಸವಿರುವ ಕುಟುಂಬಗಳಿಗೆ ಶೀಘ್ರವಾಗಿ ಹಕ್ಕುಪತ್ರ ನೀಡಬೇಕು. ಜೊತೆಗೆ ಹೊರ ರಾಜ್ಯಗಳಿಂದ ಬಂದ ಕಾರ್ಮಿಕರು ಇಲ್ಲಿ ಕೆಲಸ ಮಾಡೋದ್ರಿಂದ ಸ್ಥಳೀಯ ಕಾರ್ಮಿಕರಿಗೆ ಕೆಲಸ ಇಲ್ಲದಂತಾಗಿದೆ ಮತ್ತು ಕಟ್ಟಡ ಕಾರ್ಮಿಕರ ಯೋಜನೆಗಳಿಗೆ ಸಂಬಂಧಿಸಿದಂತೆ ನಕಲಿ ಕಾರ್ಮಿಕ ಕಾರ್ಡ್ ಫಲಾನುಭವಿಗಳ ಬಗ್ಗೆ ತನಿಖೆಯಾಗಬೇಕು. ಕವಿತಾಳ ಪಟ್ಟಣವನ್ನು ಧೂಳು ಮುಕ್ತವನ್ನಾಗಿ ಮಾಡಬೇಕು. ಬಸ್ ನಿಲ್ದಾಣದಲ್ಲಿ ಮೂತ್ರ ಶೌಚಾಲಯ ನಿರ್ಮಿಸಬೇಕು. ಪೌರ ಕಾರ್ಮಿಕರಿಗೆ ಆರೋಗ್ಯ ಸುರಕ್ಷಾ ಸಾಮಗ್ರಿ ಮಂಜೂರು ಮಾಡಬೇಕು. ಹೀಗೆ ಹದಿಮೂರಕ್ಕೂ ಹೆಚ್ಚು ಬೇಡಿಕೆಗಳನ್ನು ಪೂರ್ಣಗೊಳಿಸಬೇಕೆಂದು ಆಗ್ರಹಿಸಿದರು. ಇನ್ನು ಅಖಿಲ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘ ಹೋಬಳಿ ಘಟಕ ವತಿಯಿಂದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಿಗೆ ಈ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಮನವಿಯನ್ನು ಸಲ್ಲಿಸಲಾಯಿತು.
ಪಂಚಾಯತಿ ಒಳಗಡೆ ಹೆಸರನ್ನ ನೋಂದಾಯಿಸ್ಕೊಳ್ರಿ, ನಾವು ಟ್ಯಾಕ್ಸ್ ನ ತೆರಿಗೆಲ್ಲ ಕಟ್ತಾ ಇದೀವಿ, ನಿಮ್ಮ ಪಟ್ಟಣ ಪಂಚಾಯತಿಗೆ ನಾವು ಆದಾಯನ ತಂದು ಕೊಡ್ತು ಅಂತಂದ್ರು ಕೂಡ ಇದಕ್ಕೆ ಸಂಬಂಧಪಟ್ಟಂತ ಯಾರು ಮುಖ್ಯಾಧಿಕಾರಿಗಳ ಜೊತೆಗೆ ರವಿ ಅನ್ನೋರ ಜೊತೆಗೆ ನಾವು ಎರಡು ಮೂರು ಜನರು ಕಟ್ಟಡ ಕಾರ್ಮಿಕರ ಸಂಘದ ನಿಯೋಗ ಕಳೆದ ಒಂದು ಒಂದು ತಿಂಗಳ ಕೆಳಗಡೆ ನಾವು ಅವ್ರನ್ನ ನಿಯೋಗವಾಗಿ ನಾವು ಮಾತಾಡಿದ್ವಿ, ಭೇಟಿಯಾಗಿದ್ವಿ. ಇದ್ರ ಬಗ್ಗೆ ನೀವು ಕ್ರಮನ ತಕ್ಕೊಳ್ರಿ ಅಂತ ಹೇಳಿದ್ವಿ. ಇಲ್ಲ ನೀವು ಸರ್ಕಾರಕ್ಕೆ ಒಂದು ವರದಿನ ಕಳ್ಸೋಣ ಅಂತ ಹೇಳಿ ಆ ವರದಿ ಕಳಿಸಿದ್ದನ್ನ ನಮಗೆ ಕೊಡ್ರಿ, ಎಲ್ಲಿ ಯಾರು ಸಂಬಂಧಪಡ್ತಾರೋ ನಾವು ಹೋಗಿ ಕೇಳ್ತೀವಿ ಅಂತಂದ್ರು ಕೂಡ ಚೀಫ್ ಆಫೀಸರ್ ಅಂತೂ ಮುಖ್ಯಾಧಿಕಾರಿಗಳಂತೂ ವೈಯಕ್ತಿಕವಾಗಿ ಒಳ್ಳೆಯವರೇ ಇರ್ಬೋದು, ಬಟ್ ಆಡಳಿತಾತ್ಮಕವಾಗಿ ಆ ಜನ ವಿರೋಧಿಯಾಗಿ ಇವತ್ತು ನಡ್ಕೊಳ್ತಾ ಇರೋದನ್ನ ನಾವು ಈ ಸಂದರ್ಭದಲ್ಲಿ ನಾವು ಖಂಡಿಸ್ತಾ ಇದ್ದೀವಿ. ಪಟ್ಟಣ ಪಂಚಾಯತಿಗೆ ಬಂದಂತ ಅಭಿವೃದ್ಧಿನ ಎಷ್ಟು ಅನುದಾನ ಬಂತು ಬಹಿರಂಗವಾಗಿ ಹೇಳ್ಬೇಕಲ್ವಾ? ಪಂಚಾಯತಿ ಸಭೆಗಳಲ್ಲಿ ಹೇಳ್ಬೇಕಲ್ವಾ ಎಷ್ಟು ಕೋಟಿ ಅನುದಾನ ಬಂತು, ಟ್ಯಾಕ್ಸ್ ಎಷ್ಟು ಸಂಗ್ರಹಣೆ ಆಗ್ತಾ ಇದೆ, ಪಟ್ಟಣ ಪಂಚಾಯತಿಯಲ್ಲಿ ಕೆಲಸ ಮಾಡುವಂತ ಪೌರ ಕಾರ್ಮಿಕರು ಎಷ್ಟು ಜನ, ನೀರು ಬಿಡೋರು ಎಷ್ಟು ಜನ, ಎಲೆಕ್ಟ್ರಿಷಿಯನ್ಸ್ ಎಷ್ಟು ಜನ, ಉಳಿದವರೆಲ್ಲ ಸಿಬ್ಬಂದಿಗಳು ಎಷ್ಟು ಜನ, ಪೇಮೆಂಟ್ ಅವ್ರಿಗೆ ತಿಂಗಳ ನಿಯಮಾನುಸಾರದಂಗ ಅವರಿಗೆ ಪೇಮೆಂಟ್ ಆಗ್ತಾ ಇದಾರೆ ಇಲ್ಲೋ, ಎಷ್ಟು ತಿಂಗಳಿಂದ ಅವ್ರಿಗೆ ವೇತನ ಕಡಿಮೆ ಇದೆ, ಎಷ್ಟು ಜನ ಕಾಯಂ ನೌಕರದಾರಿದ್ದಾರೆ, ಪೌರ ಕಾರ್ಮಿಕರಿದ್ದಾರೆ, ಎಷ್ಟು ಜನ ಗುತ್ತಿಗೆ ಆಧಾರದ ಮೇಲೆ ಇಲ್ಲಿ ದುಡಿತಾ ಇದ್ದಾರೆ, ಅವ್ರ ಜೀವನ ಏನು. ಬೆಳಿಗ್ಗೆ ಎದ್ರೆ ಬೆಳಿಗ್ಗೆ ಎದ್ರೆ ನಮ್ಮ ಮನೆಯನ್ನ ನೀವು ಚೀಫ್ ಆಫೀಸರ್ ಮನೆಯನ್ನ, ಅಧಿಕಾರಿಗಳ ಮನೆಗೆ ಹೋಗಿ ನೋಡ್ರಿ, ಎಲ್ಲ ಐಷಾರಾಮಿ ಐಷಾರಾಮಿ ಬಂಗ್ಲೆಗಳನ್ನ ನಾವು ನೋಡ್ತಾ ಇದ್ವಿ, ಐಷಾರಾಮಿ ಬಂಗ್ಲೆಗಳನ್ನ ನೋಡ್ತಾ ಇದ್ವಿ, ಹೌದಲ್ವಾ? ನಮ್ಮ ಪೌರ ಕಾರ್ಮಿಕರು ಬೆಳಗ್ಗೆ ಐದು ಗಂಟೆ ಆಗಿರಲ್ಲ, ರಸ್ತೆ ಬಂದು ನಿಂತ್ಕೊತಾರೆ ಬಾಡಿಗೆ ತಗೊಂಡು. ಇಡೀ ಎಲ್ಲ ಉಚ್ಚ ಊದ್ರ ಮಲ ಮೂತ್ರ ಏನೆಲ್ಲ ಎಲ್ಲಿ ಬೇಕಲ್ಲ ಆದ್ರೂ, ಹೊಲಸಾದ್ರೂ, ಎಲ್ಲಿ ಬೇಕಲ್ಲ ಕಸ ಬಿಸಾಕಿದ್ರು, ಪ್ಲಾಸ್ಟಿಕ್ಗಳ ಗಪ್ಪು ನಾರ್ತಿದ್ರು, ಕವಿತಾಳ ಪಟ್ಟಣವನ್ನ ಸ್ವಚ್ಛ ಮಾಡುವಂತ ಜೀವನದ ಅಂಗದವರದು ಅಸ್ತಮಾದ್ರೂ ಕೇಳವರು.